ಇಲ್ಲಿ ಏನದಾವ? ಮೂರು ಕಾಯಿನ್ ಅದಾವ, ಹೌದಾ? ಈ ಇದು ಘನವಸ್ತು, ಇದರೊಳಗೆ ಅಣು ಮತ್ತು ಪರಮಾಣುಗಳಿಂದ ಮಾಡಲ್ಪಟ್ಟಿರ್ತಾವ. ಆದ್ರೆ ನಮ್ಗೆ ಅಣು ಮತ್ತು ಪರಮಾಣುಗಳು ಕಾಣಂಗಿಲ್ಲ. ಆದ್ರೆ ಅದ್ರಾಗ ಶಕ್ತಿ ವರ್ಗಾವಣೆ ಹೆಂಗೆ ಆಗ್ತದೆ ಅನ್ನೋದು ನೋಡೋಣ ನಾವು, ಹೌದಾ? ಈಗ ಏನು ಮಾಡ್ರಿ, ಯಾರೊಬ್ರು ಈ ಕಾಯಿನನ್ನು ನೀವು ಹೊಡೆಯಲಿ, ಈ ಕಾಯಿನನ್ನು ಇದು ಕೊಡಿ, ಇದು ಮುಂದೆ ಹೋಗ್ತದೆ, ಏನಾಗ್ತದೆ ನೋಡು. ಈ ಕಡೆ ಸರಿ, ಈ ಕಡೆ ನೋಡಿ, ಇಲ್ಲಿ ತನಕ ಹೋಯ್ತಾ? ಯಾಕೆ ಹೋಯ್ತು ಅಂದ್ರೆ ಇದರ ಶಕ್ತಿ ಇದಕ್ಕೆ ವರ್ಗಾವಣೆ ಆಯಿತು, ಇದು ಶಕ್ತಿ ಇದಕ್ಕೆ ವರ್ಗಾವಣೆ ಆಯಿತು, ಇದು ಇಲ್ಲಿ ತನಕ ಹೋಯ್ತು, ಹೌದಾ? ಈಗ ಏನು ಮಾಡೋಣ ನಾವು? ಈ ಮಧ್ಯದ ಕಾಯಿನನ್ನು ಜೋರಾಗಿ ಒತ್ತಿ ಹಿಡಿನು ಯಾರೊಬ್ರು, ಆಗ ಈ ಕಾಯಿನ್ ಹೋಗ್ತದಿಲ್ಲೋ? ಹೋಗಲ್ಲ. ನೋಡೋಣ, ಟ್ರೈ ಮಾಡೋಣ. ಈಗ ನಾ ಏನು ಮಾಡೀನಿ, ಈ ಕಾಯಿನನ್ನು ಅವ್ನು ಎಷ್ಟು ಶಕ್ತಿ ಅದೋ ಅಷ್ಟು ಶಕ್ತಿಯಿಂದ ಒತ್ತಿ ಹಿಡ್ದಾನ. ಈ ಕಾಯಿನಿಗೆ ಇನ್ನೊಂದು ಕಾಯಿನನ್ನು ಹಚ್ಚೀನಿ ನಾನು. ನೀವು ಹೇಳಿದ್ರಿ ಈ ಕಾಯಿನದಿಂದ ಇದಕ್ಕೆ ಹೊಡೆದಾಗ ಈ ಕಾಯಿನ ಮೂವ್ ಆಗಂಗಿಲ್ಲ, ಅಂದ್ರೆ ಮುಂದೆ ಹೋಗಂಗಿಲ್ಲ ಅಂತ ಹೇಳ್ತೀರಿ. ಟ್ರೈ ಮಾಡೋಣ, ನೋಡೋಣ. ಇದನ್ನ ಹೊಡಿಯಪ್ಪ, ಕೇರಮಲ್ಲಿ ಹೊಡೆದಂಗೆ ಈ ಕಡೆ ಸರಿಯೋ, ಇದಕ್ಕೆ ಜೋರಾಗಿ ಹೊಡಿ, ಇದಕ್ಕೆ ಈ ಕಡೆ ಹೊಡಿ, ನಿದ್ರ ನಿದ್ರ, ಹಾಂ ಸರಿ, ಹೋಯ್ತಾ? ಇನ್ನೊಮ್ಮೆ ಟ್ರೈ ಮಾಡು, ಜೋರ್ಲೆ ಹೊಡಿಬೇಕು ಅದಕ್ಕೆ, ಜೋರ್ಲೆ ಹೊಡಿಯಪ್ಪ ತಮ್ಮ, ಇದಕ್ಕೆ ಜೋರ್ಲೆ ಹೊಡಿ, ಇದಕ್ಕೆ ಜಗ್ಗಿ ಹೊಡಿ, ಇದಕ್ಕೆ
ಹೊಡೀರಿ ಸರ್.
ಇನ್ನೂ ಜೋರ್ಲೆ ಹೊಡಿಬೇಕು.
ನಾ ಹೊಡಿತೀನಿ.
ಎಲ್ಲೋಯ್ತು? ಅಡ್ದೂರು ಹೋಯ್ತು ನೋಡು. ನೀವೇನು ಹೇಳಿದ್ರಿ, ಹೋಗಂಗಿಲ್ಲ ಅಂತ ಹೇಳಿದ್ರಿಲ್ಲ?
ಹೋತ್ರಿ.
ಆದ್ರೆ ಇಲ್ಲಿ ಇದ್ರಾಗಿರ್ತಕ್ಕಂಥ ಪರಮಾಣುಗಳಲ್ಲಿರ್ತಕ್ಕಂಥ ಶಕ್ತಿ ಇದಕ್ಕೆ ವರ್ಗಾವಣೆ ಆಯ್ತಂದ್ರೆ ಅದರೊಳಗೆ ಪರಮಾಣುಗಳು ಇರ್ತಾವಲ್ಲ, ಒಂದಕ್ಕೊಂದು ಹತ್ತು ಹತ್ಕೊಂಡಿರ್ತಾವೆ. ಆ ಪರಮಾಣು ಅದಕ್ಕೆ ವರ್ಗಾವಣೆ ಮಾಡ್ತದ, ಅದು ವರ್ಗಾವಣೆ ಮಾಡ್ತದ, ಅದು ಅದಕ್ಕೆ ವರ್ಗಾವಣೆ ಮಾಡ್ತದ. ಒಂದು ಮೀಟ್ರ್ಗಿಂತೂ ಜಾಸ್ತಿ ಹೋಯ್ತು ಅಂದ್ರೆ ಪರಮಾಣುಗಳಲ್ಲಿ ಶಕ್ತಿ ಯಾವ ರೀತಿ ವರ್ಗಾವಣೆ ಆಗ್ತದೆ? ನೀವು ಜೋರಾಗಿ ಹಿಡಿದ್ರೆ ಹೋಗುವಂಗಿಲ್ಲ ಅಂತ ಹೇಳಿದ್ರಿ, ಆದರೂ ಒಂದು ಮೀಟರ್ ದೂರಷ್ಟು ಆ ಕಾಯಿನ್ ಹೋಯ್ತು ಅಂದ್ರೆ ಅದರಾಗಿರ್ತಕ್ಕಂಥ ಪರಮಾಣುಗಳಲ್ಲಿ ಶಕ್ತಿ ವರ್ಗಾವಣೆ ಆಗ್ತದೆ.
ಅದ ಅದ.
ಇದಕ್ಕೆ ಸಡನ್ ಇಂಪ್ಯಾಕ್ಟ್ ಫೋರ್ಸ್ ಅಂತ ಕರೀತಾರೆ. ಈ ಥರ ಶಕ್ತಿ ವರ್ಗಾವಣೆ ನಮ್ಮ ಕಣ್ಣಿಗೆ ಕಾಣಲ್ಲ ಅಣು ಮತ್ತು ಪರಮಾಣುಗಳಲ್ಲಿ ಆಗ್ತಿರ್ತದೆ, ಆದ್ರೆ ನಾವು ಅದನ್ನ ನೋಡಕ ಆಗಲ್ಲ.